ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Dharmasthala ಪ್ರಕರಣದಲ್ಲಿ ಈಗ ಅನಾಮಿಕ ಸಾಕ್ಷಿದಾರನಿಂದಾನೇ ಮೆಗಾ ಟ್ವಿಸ್ಟ್. ಇದುವರೆಗೂ ಬಯಲಾಗದಂಥ ಒಂದು ಅಚ್ಚರಿಯ ವಿಚಾರ ಈಗ ಬೆಳಕಿಗೆ ಬಂದಿದೆ. SIT ಹಾಗಾದ್ರೆ ಈ ನಿಟ್ಟಿನಲ್ಲಿ ಯಾರ್ಯಾರನ್ನ ಈಗ ವಶಕ್ಕೆ ಪಡಿಬೇಕು, ಯಾರ್ಯಾರನ್ನ ಕರೆಸ್ಬೇಕು ನೋಡಿ, ಅಚ್ಚರಿ ಅಂದ್ರೆ. ಮತ್ತು ಈ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಹೊಸ ಚಾಪ್ಟರ್ ಕೂಡ ಓಪನ್ ಆಗಿದೆ. ಒಂದು ಡೀಟೇಲ್ಸ್ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಈಗಾಗಲೇ ಈವರೆಗಿನ ಎಲ್ಲ ಅಪ್ಡೇಟ್ಸ್ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಇಷ್ಟು ದಿನ ಏನು ರಣರೋಚಕ ಘಟ್ಟಕ್ಕೆ ಹೋಗುತ್ತೆ ಕೇಸು, ಏನೋ ಓಪನ್ ಆಗತ್ತೆ ಅಂತ ನಿರೀಕ್ಷೆ ಇತ್ತು ಸುಮಾರು ಜನಕ್ಕೆ. ಯಾಕಂದ್ರೆ ಅಷ್ಟು ವರ್ಷಗಳ ಹೋರಾಟ. ಹಾಗಾದ್ರೆ ಇಷ್ಟು ಏನೋ ಒಂದು ಗಂಭೀರವಾದದ್ದು ನಡೆದಿದೆಯಾ? ಜನ, ಇಡೀ ರಾಜ್ಯದ ಜನ ತುದಿಗಾಲಲ್ಲಿ ನಿಂತು ಅನಾಮಿಕ ಏನಾದರೂ ಕೊಟ್ಟೇ ಬಿಡ್ತಾನ, ನಿಜಕ್ಕೂ ಏನಾದರೂ ಆಗಿದೆಯಾ ಅನ್ನೋ ಪ್ರಶ್ನೆಯನ್ನು ಎತ್ತಿದ್ರು. ಆಕ್ರೋಶವನ್ನು ಕೆಲವರು ಹೊರ ಹಾಕಿದ್ರು, ಕೆಲವರು ಏನಾಗುತ್ತೋ ಆಗ್ಲಿ ತನಿಖೆ ಮೂಲಕ ಹೊರಗೆ ಬರಲಿ ಅಂತ ನಂಬಿದ್ರು. ಆದ್ರೆ ಅಲ್ಲಿ ಏನೂ ಸಿಗಲಿಲ್ಲ. ಮತ್ತದು ಸಿಗದೇ ಇದ್ರೆ ನಾನು ಹೊಣೆಯಲ್ಲ ಅಂತ ಬೇರೆ ಸಾಕ್ಷಿದಾರ ಹೇಳ್ಬಿಟ್ಟಿದ್ದಾನೆ. ನಾನು ಹೂತಿದ್ದು ಹೌದು, ಸಿಗ್ಲಿಲ್ಲ ಅಂದ್ರೆ ನಾನೇನ್ ಮಾಡೋಕ್ಕಾಗತ್ತೆ, ನಾನು ಹೊಣೆಯಲ್ಲ ಅಂತ ಆತ ಸ್ಟೇಟ್ಮೆಂಟು ಕೊಟ್ಟಿದ್ದಾನೆ. ಇದ್ರ ನಡುವೆ ಈಗ ಒಂದು ಅಚ್ಚರಿಯ ವಿಚಾರ ಹೊರಗಡೆ ಬರ್ತಾ ಇದೆ. ನ್ಯಾಷನಲ್ ಸುದ್ದಿ ವಾಹಿನಿಗೆ, ಇಂಡಿಯಾ ಟುಡೇಗೆ ಅನಾಮಿಕ ಸಾಕ್ಷಿದಾರ ಸಂದರ್ಶನ ಕೊಟ್ಟಿರೋದು. ಬೇರೆ ಯಾರಿಗೂ ಆತ ಮಾತಾಡಿಲ್ಲ. ಅವರು ಆತನ ವಾಯ್ಸ್ ಕೂಡ ಮಾಡಿಫೈ ಮಾಡಿ ಪ್ರಸಾರ ಮಾಡಿದ್ದಾರೆ, ಎಲ್ಲೂ ಐಡೆಂಟಿಟಿ ಲೀಕ್ ಆಗದಂತೆ ಮಾಸ್ಕ್ ಸಮೇತ ಆತನನ್ನ ಇಂಟರ್ವ್ಯೂ ಮಾಡಿರೋದು. ಆಗ ಒಂದು ಸ್ಫೋಟಕ ಅಂಶವನ್ನು ತೆರೆದಿಟ್ಟಿರೋದು ಈ ಕೇಸಲ್ಲಿ ಅತಿ ದೊಡ್ಡ ಟ್ವಿಸ್ಟು. ದೂರಿನಲ್ಲೂ ಕೂಡ ಅದನ್ನ ಬರೆದು ಕೊಟ್ಟಿರೋ ಬಗ್ಗೆ ಸುದ್ದಿಗಳಿರಲಿಲ್ಲ. ಜಡ್ಜ್ ಮುಂದೆ ಕೊಟ್ಟ ಸ್ಟೇಟ್ಮೆಂಟ್ ಮತ್ತು SIT ಮುಂದೆ ದಾಖಲಿಸಿದ್ದ ಹೇಳಿಕೆಯಲ್ಲಿ ಇದನ್ನೇನಾದರೂ ಹೇಳಿದ್ನಾ? ಬಟ್ ಎಲ್ಲೂ ಬಂದಿರಲಿಲ್ಲ ಇದುವರೆಗಿದು. ಏನಂತ ಕೇಳಿದ್ರೆ, ಈ ರೀತಿ ನನಗೆ ಶವ ಹೂಳುವಂತೆ ಆಜ್ಞೆ ಬರ್ತಾ ಇತ್ತಲ್ವ, ಆಗ ಬಂದಾಗ ನಾವು ಮೂರು ಜನ ಹೂಳ್ತಾ ಇದ್ವಿ, ನಾನು ಹೂತು ಹಾಕಿದ್ದೀನಿ ಅಂತ ತಾನೇ ಆತ ಹೇಳಿದ್ದಿದ್ದು. ಬಟ್ ಆತನ ಭಾವನೋ ಮಾವನೋ ಯಾರ್ಯಾರೋ ಒಂದಿಷ್ಟು ಜನರ ಹೆಸರು ಹೇಳಿದಾನ ಆತ. ಹೆಸರಂದ್ರೆ ತನ್ನ ಸಂಬಂಧಿಕರನ್ನ ಉಲ್ಲೇಖ ಮಾಡಿದ್ದಾನೆ. ಇಬ್ಬರು ಮೂರು ಜನ ಈ ಕೆಲಸ ಮಾಡ್ತಾ ಇದ್ವಿ ಅನ್ನೋದನ್ನ ಇಂಡಿಯಾ ಟುಡೇ ಮುಂದೆ ಆತ ಹೇಳಿರೋದು ಈಗ ಮೆಗಾ ಟ್ವಿಸ್ಟ್. ಹಾಗಾದ್ರೆ ಅವರನ್ನು ಕರ್ಕೊಂಡು ಬಂದು ವಿಚಾರಣೆಗೆ ಒಳಪಡಿಸ್ತಾರ SIT ಅವರು? ಈಗ ಅವ್ರು ಯಾಕೆ ಈತನ ಜೊತೆಗೆ ಬಂದಿಲ್ಲ? ಅವ್ರಿಗೆ ಭಯ ಇದೆಯಾ? ಈತ ಮಾತ್ರ ಆತ್ಮಸಾಕ್ಷಿ ಅಥವಾ ಒಂದ್ ರೀತಿ ಪಾಪ ಪ್ರಜ್ಞೆ ಅಂತ ಮುಂದೆ ಬಂದಿರೋದಾ? ಆತನೇ ಹೇಳ್ಕೊಂಡಿರೋ ಪ್ರಕಾರ ಅವ್ರು ಯಾಕೆ ಬಂದಿಲ್ಲ? ಅವ್ರಿಗೆ ಭಯ ಇದ್ರೂ ಪಾಪ ಪ್ರಜ್ಞೆ ಕಾಡಿಲ್ಲ ಅಂದ್ರೂ ಅವ್ರಿಗೆ ಬರಲೇಬೇಕಾಗತ್ತೆ, ಯಾಕಂದ್ರೆ ಕೇಸ್ ಓಪನ್ ಆಗಿದೆ. SITಗೆ ಮೇಜರ್ ಎವಿಡೆನ್ಸ್ ಆಗುತ್ತಲ್ವಾ ಇದು. ಈತನ ಹೇಳಿಕೆಯನ್ನ ಕೋರ್ಟ್ನ ಎದುರು 164 ದಾಖಲಾಗಿದೆ, ಅದು ಸಾಕ್ಷಿಯಾಗಿ ಪರಿಗಣಿಸಲ್ಪಡುತ್ತೆ. ಆ ಇಬ್ಬರು ಕೂಡ ತುಂಬಾ ಇಂಪಾರ್ಟೆಂಟ್ ಆಗ್ತಾರೆ, ಅವರಿಬ್ಬರು ಬರಲೇಬೇಕಾಗತ್ತೆ. ಈಗ ಸೊ ಆತ ಒಂದಿಷ್ಟು ಜನರ ಹೆಸರು ಹೇಳಿದ್ದಾನೆ, ತನ್ನ ಜೊತೆಗಿದ್ದಂಥ ಇನ್ನಿತರ ಸ್ವಚ್ಛತಾ ಕೆಲಸ ಮಾಡೋರು ಮತ್ತು ತನ್ನ ಸಂಬಂಧಿ, ಈ ಮೂರು ಜನ ನಾವು ಮಾಡ್ತಾ ಇದ್ವಿ, ಮೂರು ಹಂತದಲ್ಲಿ ನಮ್ಗೆ ಆದೇಶ ಬರ್ತಾ ಇತ್ತು, ಅವರಿಂದ ಇವ್ರಿಗೆ, ಇವರಿಂದ ನಮಗೆ, ಕೊನೆಗೆ ಏನು ರೂಮ್ ಬಾಯ್ಸ್ ಬಂದು ತಮಗೆ ಹೇಳ್ತಾ ಇದ್ರು ಅನ್ನೋ ರೀತಿಯಲ್ಲಿ ಆತ ಏನೋ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದು ಅದೀಗ ಸಂಚಲನ ಸೃಷ್ಟಿ ಮಾಡಿದೆ. ಹಾಗಾದ್ರೆ ಇಷ್ಟು ದಿನ ಆ ಮೂರು ಜನರ ಉಲ್ಲೇಖ ಎಲ್ಲೂ ಯಾಕೆ ಬರಲಿಲ್ಲ ಅನ್ನೋ ಆ್ಯಂಗಲಲ್ಲೂ SIT ತನಿಖೆ ಮಾಡಬಹುದು ಅಥವಾ ಅವರನ್ನು ಕರೆಸಬಹುದು. ಇಷ್ಟು ದಿನಕ್ಕೆ SITಗೂ ಇದು ಗಮನಕ್ಕಿದ್ದಿದ್ರೆ ಆ ಮೂರು ಜನರನ್ನು ಕರೆಸಿದ್ರೆ ಆ ಪಾಯಿಂಟ್ ನಿಜವಾಗ್ಲೂ ಅವರು ಹೂತಿದ್ರೆ ಆ ಪಾಯಿಂಟ್ ಗುರುತು ಮಾಡೋಕೆ ಇನ್ನೂ ಈಸಿ ಆಗ್ತಿತ್ತಲ್ವಾ? ಊರವ್ರು ಬೇರೆ ಬಂದಿದ್ದಾರೆ, ಅವರು ಈಗ ಬಂದಿದ್ದಾರೆ, ಮೊದಲೇ ಬರೋದು ಬಿಟ್ಟು ನಾವು ನೋಡಿದ್ದೀವಿ ನಮಗೂ ಗೊತ್ತು ಅಂತ ಹೇಳೋರು ಮೊದಲೇ ಬಂದಿದ್ರೆ ಅವರೆಲ್ಲರ ಸಮ್ಮುಖದಲ್ಲಿಯೇ ಮಾರ್ಕಿಂಗ್ ಮಾಡ್ತಿತ್ತೇನೋ SIT, ಎಲ್ಲರ ದೂರನ್ನೂ ಕೂಡ ಆಲಿಸಿ. ಬಟ್ ಈಗೆಲ್ಲ ಮುಗಿದ ಮೇಲೆ ಬಂದಿದೆ, ಇನ್ನು ಅಗೆಯಕ್ಕೆ ಬಿಡಲ್ಲ ಅನ್ನೋದನ್ನ ಸರ್ಕಾರನೇ ಹೇಳ್ತಿದೆ ಅಲ್ವಾ? DKShivakumar ಅಂದ್ರೆ ಸರ್ಕಾರ ಅಲ್ವಾ? ಜಿ ಪರಮೇಶ್ವರ್ ಅಂದ್ರೆ ಸರ್ಕಾರ ಅಲ್ವಾ? ಏನ್ ಹೇಳ್ತಿದ್ದಾರೆ ಅವ್ರು? DKShivakumar ಅವ್ರು ಖಾಲಿ ಬುಟ್ಟಿಲ್ಲ, ಏನೂ ಇಲ್ಲ, ಇನ್ನೇನು ನಾವು ಅಲ್ಲಿ ತೊಂದರೆ ಆಗಕ್ಕೆ ಬಿಡೋದೇ ಇಲ್ಲ ಅಂತ DKShivakumar ಅವರು ಹೇಳಿದ್ದಾಯ್ತಲ್ವಾ? DKShivakumar ಅವರು ಈ ರಾಜ್ಯದ ಉಪಮುಖ್ಯಮಂತ್ರಿಗಳು, ಅವರ ಹೇಳಿಕೆ ಸಂಚಲನ ಸೃಷ್ಟಿ ಮಾಡ್ತು. SITಯನ್ನು ರಚನೆ ಮಾಡಿದ್ದು ಸರ್ಕಾರ, ಆದರೆ SIT ರಚನೆ ಮಾಡಿರೋ ವಿಚಾರದಲ್ಲಿ ರಿಪೋರ್ಟ್ ಇನ್ನು ಸಬ್ಮಿಟ್ ಆಗೋ ತನಕ ವೇಟ್ ಮಾಡಬಹುದಿತ್ತು. ಬಟ್ ಮೊದಲೇ ಅವರು ಷಡ್ಯಂತ್ರ ಅನ್ನುವಂಥ ಹೇಳಿಕೆ ಪ್ರತಿಪಕ್ಷಗಳನ್ನೂ ಕೂಡ ಆಘಾತಕ್ಕೊಳಪಡಿಸಿದೆ. ಯಾಕಂದ್ರೆ ಪ್ರತಿಪಕ್ಷಗಳು ಜೋರಾಗಿ ಎತ್ಕೊಳ್ತಿರೋ ಹೊತ್ತಲ್ಲಿ DKShivakumar ಅವರೇ ಪ್ರತಿಪಕ್ಷಗಳಿಗೆ ಮಾಸ್ಟರ್ ಸ್ಟ್ರೋಕ್ ಕೊಟ್ಬಿಟ್ರು. ನೀವೇನು ಎತ್ಕೊಳ್ಳೋದು, ನಾವೇ Dharmasthala ದ ಪರ ಇದ್ದೀವಿ, ಷಡ್ಯಂತ್ರ ಇದು ಖಾಲಿ ಬಾಕ್ಸ್ ಅನ್ನೋದು ಗೊತ್ತಾಗಿದೆ ಮತ್ತು ಷಡ್ಯಂತ್ರ ಮಾಡಿದವರಿಗೆ ಕಠಿಣವಾದ ಕಾನೂನು ಶಿಕ್ಷೆಗೆ ಒಳಪಡಿಸಲಾಗತ್ತೆ. ಗೃಹ ಸಚಿವರು ಅದನ್ನೇ ಅಂದ್ರು. ಸರಿ, ತನಿಖೆ ಮಾಡೋದ್ರಲ್ಲಿ ತಪ್ಪೇನಿದೆ? ಈಗ ಅಷ್ಟು ದೊಡ್ಡ ಕ್ಷೇತ್ರಕ್ಕೊಂದು ಅಪಖ್ಯಾತಿ ತರೋ ಪ್ರಯತ್ನ ಆಗಿದೆ, ಅದನ್ನ ಅವ್ರಿಗೆ ಬಂದಿರುವಂತಹ ಈ ಕಪ್ಪು ಚುಕ್ಕಿಯನ್ನು ಅಳಿಸೋ ಪ್ರಯತ್ನನಾದ್ರೂ ಆಗಲಿ ಅನ್ನೋ ರೀತಿಯಲ್ಲಿ ಗೃಹ ಸಚಿವರ ಸ್ಟೇಟ್ಮೆಂಟ್ ಆ ಅರ್ಥದಲ್ಲೇ ಅವ್ರ ಟೋನಲ್ಲೇ ಕೇಳಿಸ್ತು. ಸೊ ಇನ್ಯಾರು ಇದ್ದಾರೆ ಈ ರಾಜ್ಯದಲ್ಲಿ? ಮುಖ್ಯಮಂತ್ರಿಗಳು ಹೇಳಬೇಕು. ಸೊ ಮುಖ್ಯಮಂತ್ರಿಗಳು ಕೂಡ ಕಠಿಣ ಕ್ರಮಕ್ಕೆ ಆದೇಶಿಸಿದ್ದಾರೆ ಅಂತಾನೆ DCM ಹೇಳಿದ್ರು, ಷಡ್ಯಂತ್ರ ಅಂತ ಹೇಳ್ಕೊಂಡು. ಸೊ ಸರ್ಕಾರ ಯಾವುದೋ ಒಂದು ನಿರ್ಧಾರಕ್ಕೆ ಬಂದಂಗೆ ಕಾಣಿಸ್ತಾ ಇದೆ, ಎಲ್ಲ ಹೋರಾಟಗಳು ಭುಗಿಲೆದ್ದ ಬೆನ್ನಲ್ಲೇ ಅಲ್ವಾ? ಇದ್ರ ನಡುವೆ ಇಲ್ಲಿ ಅನಾಮಿಕ ಹೇಳ್ತಿರೋದು ಒಂದು, ಸಿಗದಿದ್ರೆ ನಾನೇನ್ ಮಾಡೋಕ್ಕಾಗತ್ತೆ, ನಾನು ಹೊಣೆ ಅಲ್ಲ ಅಂತ. ಮತ್ತೊಂದ್ ಕಡೆ ಇನ್ನೂ ಮೂರು ಜನ ಸೇರ್ಕೊಂಡು ನಾವು ಮಾಡಿದ್ದು ಅಂತ. ಆರಂಭದಲ್ಲಿ ವಕೀಲರು ಎಲ್ಲ ಹೇಳಿದ ಪ್ರಕಾರ ಆತ ಏನೋ ತೋರಿಸ್ಲಿಲ್ಲ ಅಂದ್ರೆ ನಮ್ಮನ್ನು ಯಾವುದೇ ಕಠಿಣ ಶಿಕ್ಷೆಗೆ ಒಳಪಡಿಸಬಹುದು ಅನ್ನೋ ರೀತಿಯಲ್ಲಿ ಸ್ಟೇಟ್ಮೆಂಟ್ ಪೊಲೀಸರ ಮುಂದೆ ಕೊಟ್ಟಿದ್ನಂತೆ ಆತ ಅನ್ನುವಂಥ ಚರ್ಚೆಗಳಾಗಿತ್ತು. ಅಧಿಕೃತವಾಗಿ ಅದಾಗಿತ್ತ? ಅವ್ರು ಆತ ಕೊಟ್ಟ ಅಂತ ಶಿಕ್ಷೆಗೆ ಒಳಪಡಿಸಲ್ಲ, ಕಾನೂನಾತ್ಮಕವಾಗಿ ಏನು ಮಾಡಬೇಕೋ ಅದನ್ನು ಮಾಡ್ತಾರೆ.
ಈಗ ಬಿಜೆಪಿಯವರು ಒತ್ತಡ ಹಾಕ್ತಿರೋದೇನು ಮತ್ತು ಕೇಳಿ ಬರ್ತಿರೋದೇನು ಸರ್ಕಾರದ ಲೆವೆಲಲ್ಲಿ, SIT ತನಿಖೆ ಮುಂದುವರೆದ್ರೆ ಈಗ ರಿವರ್ಸ್ ಆಪರೇಷನ್ ಆಗುತ್ತೆ. ಅಂದ್ರೆ ರಿವರ್ಸ್ ಇನ್ವೆಸ್ಟಿಗೇಷನ್, ಆತ ಎಲ್ಲಿಂದ ಬಂದ, ಯಾಕೆ ಬಂದ, ಯಾರು ಕಳಿಸಿದ್ರು, ಆ ಆ್ಯಂಗಲಲ್ಲಿ ತನಿಖೆ ಆಗಲೇಬೇಕು, ಇಲ್ಲ NIAನೇ ಬರಬೇಕು ಅನ್ನೋ ತನಕ ಹೋಗಿದೆ ಈ ಕೇಸ್. ಈಗ ಆತನ ಬ್ಯಾಕ್ಗ್ರೌಂಡು ಅಶೋಕ್ ಅವರು ಅವರ ಮಾಹಿತಿಯ ಪ್ರಕಾರ ಅವ್ರು ಹೇಳಿದ್ದಾರೆ, ಕೊಳ್ಳೆಗಾಲದ ಮೂಲದ ವ್ಯಕ್ತಿ, ಕನ್ವರ್ಟ್, ಹಿಂದೂ ಆಗಿದ್ದವನು ಬೇರೆ ಧರ್ಮಕ್ಕೆ ಕನ್ವರ್ಟ್ ಆಗಿರೋದು. ಈಗ ಆತನ ಮೂಲಕ ದೊಡ್ಡ ಷಡ್ಯಂತ್ರವನ್ನ ಮಾಡಲಾಗಿದೆ, ವಿದೇಶದಿಂದ ಫಂಡ್ ಬಂದಿದೆ ಅಂತ ಅವರದ್ದೇ ಆದಂಥ ಒಂದು ಆಯಾಮವನ್ನು ಆರ್ ಅಶೋಕ್ ಅವರು ಕೊಟ್ಟಿದ್ದಾರೆ. ಸೊ ಈ ಪ್ರಕರಣದಲ್ಲಿ ಈಗ ಅನಾಮಿಕನೂ ಟ್ವಿಸ್ಟ್ ಕೊಡ್ತಿದ್ದಾನೆ, ಸರ್ಕಾರವೂ ಕೂಡ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಡ್ತಿದೆ. ಇದು ಒಂದ್ ಕಡೆ. ಇನ್ನೊಬ್ಬ ಸಾಕ್ಷಿದಾರ ಪ್ರತ್ಯಕ್ಷ ಆಗಿದ್ದಾನೆ, ತನ್ನ ತಂಗಿ ಇಲ್ಲಿ ಬಂದವಳು ನಾಪತ್ತೆಯಾಗಿದ್ದಾಳೆ, ಕೆಲವ್ರ ಜೊತೆಗೆ ಬಂದಂಥ ಹುಡುಗಿ ನಾಪತ್ತೆ ಆಗಿದ್ದಾಳೆ. ಆಗ ನಮಗೇನು ಅಷ್ಟು ನಾಲೆಜ್ ಇರಲಿಲ್ಲ ಮತ್ತು ಭಯ ಇತ್ತು. ಈಗ ನ್ಯಾಯ ಕೊಡಿಸ್ತಾರೆ ಅನ್ನೋ ನಂಬಿಕೆ ಮೇಲೆ ಬಂದಿದ್ದೀವಿ. ನಮ್ಮವ್ರಿಗೂ ಏನು ನ್ಯಾಯ ಸಿಕ್ಕಿದ್ರೆ ಸಿಗಲಿ, ಬೇರೆಯವರೆಲ್ಲ ಬಂದಿದ್ದಾರಲ್ಲ ಹಾಗೆ ನಾವು ಹುಡುಕೊಟ್ರೆ ಕೊಡ್ಲಿ ಅಂತ ಬಂದಿದ್ದೀನಿ. ನನ್ನ ತಂಗಿ ಹೆಸರು ಈ ರೀತಿ ನೇತ್ರಾವತಿ, ಇಂಥ ಇಸ್ವಿಯಲ್ಲಿ ಕಾಣೆ ಆದ್ಲು ಅಂತೆಲ್ಲ ಸ್ಟೇಟ್ಮೆಂಟನ್ನು ಕೊಡ್ತಾ ಇರೋದು ಆ ವ್ಯಕ್ತಿ. ಆ ಕೇಸ್ ಏನಾಗುತ್ತೆ ಅನ್ನೋದನ್ನು ನೋಡಬೇಕು.
ಬರಲಿಲ್ಲ.
ಹ್ಮ್.
ಒಬ್ಬರು ಕರ್ಕೊಂಡು ಹೋಗಿದ್ದವ್ರು ಬಂದಿದ್ದಾರೆ ವಾಪಸ್ಸು, ಇವಳು ಬರಲಿಲ್ಲ.
ಹ್ಮ್. ಹ್ಮ್. ಹ್ಮ್.
ಅದಕ್ಕೆ ಕಂಪ್ಲೇಂಟ್ ಎಲ್ಲ ಮಾಡಿದ್ದೆ ನಾನು, ಕುಂಜಲ ಠಾಣೆಯಲ್ಲಿ ಕಂಪ್ಲೇಂಟ್ ಮಾಡಿದ್ದೆ.
ಹ್ಮ್. ಹ್ಮ್.
ಕಂಪ್ಲೇಂಟ್ ಮಾಡಿರುವ ನಾವು ಮಾಡಿರೋದು ದಾಖಲಾತಿ ಯಾವುದೂ ಇಲ್ಲ.
ಓಕೆ.
ಅದಕ್ಕೆ ಹಾಗೆ ಇನ್ನು 3-4 ಸಲ ಮಾತಾಡಿ ಅದೇ ಅಲ್ಲಿಗೆ ಬಿಟ್ಟಿದ್ದೇವೆ ನಾವು.
ಹ್ಮ್.
ಅದು ಆಗೋದಿಲ್ಲ ಅಂತೇಳಿ.
ಯಾರ ಜೊತೆಗೆ ಹೋದ್ದು? ಏನು ಫಂಕ್ಷನ್ ಅಂತ ಹೇಳಿ ಹೋದ್ದಾ ಏನು?
ಫಂಕ್ಷನ್ ಅಂತಲ್ಲ, ದೇವಸ್ಥಾನಕ್ಕೆ ಹೋಗಿ ಬರ್ತೇನೆ ಅಂತೇಳಿ ಹೋದದ್ದು.
ಓಕೆ.
ಹ್ಞೂ, ಅದು ನಮ್ಮ ಮನೆ ಹತ್ರದವರ ಜೊತೆನೇ ಹೋದದ್ದು.
ಯಾರ ಜೊತೆಗೆ? ಓಕೆ.
ಅವರ ಹೆಸರು ನಾನು ಅಲ್ಲಿ ಹೇಳಿದ್ದೇನೆ, ಅವರ ಹತ್ರ ಹೇಳಿದ್ದೇನೆ.
ಓಕೆ. ಓಕೆ.
ನಾವು ಇದು ವಿಡಿಯೋದ ಮುಂದೆ ಹೇಳೋದಿಲ್ಲ.
ಅವ್ರೇನು ಹೇಳಿದರು ಬಂದು ಕೇಳಿದಾಗ?
ಅವರು ಯಾವುದು ಕಾರಣಕ್ಕೂ ಹೆಸರು ಹೇಳುವುದಿಲ್ಲ. ಅವರು
ಹಾಂ. ಹಾಂ.
ಎಲ್ಲಿಗೆ ಹೋಗಿದ್ದಾರೆ, ಏನಾಗಿದ್ದಾರೆ ಅಂತ ಅವರು ಯಾವ ಕಾರಣಕ್ಕೂ ಹೇಳಲಿಲ್ಲ ನಮ್ಮ ಹತ್ರ. ನಾವು ಅದರ ಬಗ್ಗೆ ತುಂಬ ಅವ್ರ ಹತ್ರ ಗಲಾಟೆ ಎಲ್ಲ ಮಾಡಿದ್ದೆವು,
ಹಾಂ. ಹಾಂ. ನೀವು ಕಾಣೆಯಾದ ಬಗ್ಗೆ ದೂರು ಕೊಡಲಿಲ್ವಾ?
ಕೊಟ್ಟಿದ್ದೇವೆ.
ಎಲ್ಲಿ? ಯಾವಾಗ?
ಪುಂಜಾಲಕಟ್ಟೆ ಠಾಣೆಯಲ್ಲಿ 2012ರಲ್ಲಿ ನಾವು ಕಂಪ್ಲೇಂಟ್ ದಾಖಲೆ ಮಾಡಿದೆವು.
ಹಾಂ. ಓಕೆ.
ಹೌದು, ನಮಗೆ ಅವರು ಏನು ಇದು ಕೊಡಲಿಲ್ಲ, ದಾಖಲಾತಿ ಕೊಡಲಿಲ್ಲ. ನಾವು ಕಂಪ್ಲೇಂಟ್ ಕೊಟ್ಟಿದ್ದೇವೆ ಅಂತ ಈಗ ನಮ್ಮ ಹತ್ರ ಪ್ರೂಫ್ ಇಲ್ಲ.
ಹಾಂ.
ಹೌದು, ಅವರು ನಮಗೆ ಯಾವುದು ಕೊಡಲಿಲ್ಲ.
ಯಾವ ಸ್ಟೇಷನ್ ಅದು?
ಪುಂಜಾಲಕಟ್ಟೆ ಸ್ಟೇಷನ್.
ಏನು ಹೇಳ್ತಾರೆ ಅಲ್ಲಿಯ ಪೊಲೀಸರು ಕೇಳಿದರೆ?
ಯಾವಾಗ ಈಗ ನಾವು ಕೇಳಲಿಕ್ಕೆ ಹೋಗಲಿಲ್ಲ, ಆಮೇಲೆ ನಾವು ಕೇಳಲಿಕ್ಕೆ ಹೋಗಲೇ ಇಲ್ಲ.
ಹಾಂ, ಈಗ ಆವಾಗ? ಹಾಂ. ಓಕೆ.
ಅಂದರೆ ಈಗ ಒಂದು ಇದು ತಂಡ ರಚನೆ ಮಾಡಿದಾರಲ್ಲ Dharmasthala ದಲ್ಲಿ, ಯಾರಾದರೂ ಕಾಣೆ ಆಗಿದ್ರೆ ಒಂದು ಮಾಹಿತಿ ಕೊಡಿ ಅಂತ, ಅದಕ್ಕೋಸ್ಕರ ನಾವೀಗ ಬಂದು ಇದ್ರ ಮೇಲೆ ದೂರು ಮಾಡ್ತೇವೆ.
ಓಕೆ. ಹಾಂ. ನಿಮಗೇನು ಸಂಶಯ ಇದೆ ಆ ಪ್ರಕರಣದ ಬಗ್ಗೆ, ಅವರ ಕಾಣೆಯಾದ ಬಗ್ಗೆ?
ಅದೇ ಈಗ ನಮಗೆ ಡೌಟ್ ಇರುವುದು, ಏನಾಗಿದೆ ಅಂತ ಆಗಬೇಕು ಅಂತ.
ಹಾಂ.
ಇಲ್ಲಿ ಇದ್ದಲ್ಲ ಎಲ್ಲ ಏನಾದರೂ ಹೆಚ್ಚು ಕಮ್ಮಿ ಆಗಿದೆ ಅಂತ ನಾವು ಅದು ಅವ್ರಿಗೆ ಏನಾದರೂ ಒಂದು ಇದು ಮಾಡಬೇಕಲ್ಲ.
ಹಾಂ.
ಹಾಗೆ ಅದ್ರ ಬಗ್ಗೆ ಈಗ ನಾವು
ಯಾವಾಗ ಅಂದರೆ ಡೇಟ್ ಎಲ್ಲ ಗೊತ್ತಾ ನಿಮಗೆ?
ಡೇಟೆಲ್ಲ ಈಗ ಸರಿ ನಮಗೆ ನೆನಪಿಲ್ಲ, ತಿಂಗಳು ಸಹ ನೆನಪಿಲ್ಲ.
ತಿಂಗಳು ತಿಂಗಳು?
ಅದು ನನಗೆ ನನ್ನ ಮದುವೆ ಟೈಮಲ್ಲಿ ಹೋದದ್ದು.
ಓಕೆ.
ಹಾಂ, ಅವಳು 8ನೇ ಕ್ಲಾಸ್ ಗಂಟ ಶಾಲೆಗೆ ಹೋಗಿದ್ದಾಳೆ.
ಏನು ಮಾಡ್ತಾಯಿದ್ರು ಅವರು? ಹಾಂ, ಆಮೇಲೆ?
ಆಮೇಲೆ ಈಗ ಬೀಡಿ ಕಟ್ತಿದ್ಲು ಮನೆಯಲ್ಲಿ.
ಹಾಂ, ಹಾಂ.
ಹೇಗೆ ಅಂದರೆ ಯಾರೋ ಫ್ರೆಂಡ್ಸು ಹಾಗೆ ಎಲ್ಲ ನಿಮ್ಗೆ ಯಾವಾಗ ಏನು ಸಂಶಯ ಬರಲಿಲ್ಲ?
ಫ್ರೆಂಡ್ಸ್ ಇರಲಿಲ್ಲ ಅವಳಿಗೆ, ಯಾರು ಫ್ರೆಂಡ್ಸ್ ಇರಲಿಲ್ಲ.
ಹಾಂ.
ಅದೇ ಅವರು ಕರ್ಕೊಂಡು ಹೋಗಿರೋರ್ದು ಮಾತ್ರ ಒಂದು ಪರಿಚಯ ಇದ್ದದ್ದು ಅವಳಿಗೆ, ಜಾಸ್ತಿ ಟಚ್ ಇದ್ದದ್ದು ಅವರು.
ಓಕೆ. ಹಾಂ.
ಅವರು ನನ್ನ ಹತ್ರ ಖುದ್ದು ಹೇಳಿದ್ದಾರೆ, ನಾನು Dharmasthala ಕ್ಕೆ ಹೋಗಿ ಬರ್ತೇವೆ ಇಬ್ಬರು ಅಂತ ಹೇಳಿದ್ದಾರೆ.
ಹಾಂ. ಹ್ಞೂ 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 ಹ್ಞೂ.
ನನ್ನ ಮೊಬೈಲಿಗೆ ಫೋನ್ ಮಾಡಿ ಹೇಳಿದ್ದು. ಅವಳ ಹತ್ರ ಮೊಬೈಲ್ ಏನು ಇರಲಿಲ್ಲ.
ಅಂದರೆ ದೇವಸ್ಥಾನಕ್ಕ ಹೇಗೆ ಅಲ್ಲಿನೇ?
ಹಾಂ, ದೇವಸ್ಥಾನಕ್ಕೆ ಹೋಗ್ತೇನೆ ಅಂತಲೇ ಹೇಳಿ.
ಹಾಂ ಹಾಂ ಹಾಂ
ಅಲ್ಲ ಸರ್,
ಅದು ಕಂಪ್ಲೇಂಟ್ ತಗೊಳ್ಳೋದ ಕಾರಣ ಸಹ ಅದೇ, ಯಾಕಂದರೆ ಅದರಲ್ಲಿ ಒಂದು ಹೆಸರು ಉಂಟಲ್ಲ, Dharmasthala ಕ್ಕೆ ಹೋಗಿದ್ದಂತ ಒಂದು ಹೆಸರು ಉಂಟಲ್ಲ, ಅದು ಆ ಕಾರಣದಿಂದ ಅವರು ಕಂಪ್ಲೇಂಟ್ ತಗೊಳ್ಳಿಲ್ಲ.
ಹಾಂ ಹಾಂ. ಓಕೆ
ನಾವೇನಾದರೂ ಮದುವೆಗೆ ಹೋಗಿದ್ದು ಬೇರೆ ಬೇರೆ ಕಡೆ ಹೋಗಿ ಏನಾದರೂ ಮಿಸ್ಸಿಂಗ್ ಆಗಿದರೆ ಅವರು ಕಂಪ್ಲೇಂಟ್ ತಗೊಳ್ತಾ ಇದ್ರು.
ಓಕೆ.
ಅವ್ರು ಕಂಪ್ಲೇಂಟ್ ಆ ಕಾರಣಕ್ಕೆ ತಗೊಳ್ಳಿಲ್ಲ ಅಂತ ಇಲ್ಲಿ ನಮಗೆ ಒಂದು ಡೌಟ್.
ಅಲ್ಲ ಸರ್, ಜೊತೆ ಕರ್ಕೊಂಡು ಹೋಗಿದ್ರಲ್ಲ ಅವ್ರು ಹೇಳ್ಬೇಕಲ್ಲ, ಹೆಂಗೆ ನನಗೆ ಗೊತ್ತಿಲ್ಲ ಅಂತಂದ್ರೆ ಈಗ ಅವರೇ ಎಲ್ಲ ಕರ್ಕೊಂಡು ಹೋಗಿದ್ದಾರೆ ನಂಗೆ ಆಗ್ಬಿಡುತ್ತಲ್ವಾ?
ಹಾಂ, ಅದೇ ಈಗ ಅವರೇ ಈಗ ಇದು ಅವರೇ ಚೆಕ್ ಅವ್ರ ಹತ್ರ ಈಗ ಅವರೇ ಕೇಳಬೇಕಷ್ಟೇ ಇದು ಏನಾಗಿದೆ ಅಂತ.
ನಿಮ್ಮ ಮನೆಯವ್ರ ಹತ್ರ ಯಾರೋ ಹೋದ್ರ ಜೊತೆಗೆ ಹೋದ್ರು ಅಂತಂದ್ರಲ್ಲ, ಅವ್ರಿಗೆ ಗೊತ್ತಿರುತ್ತೆ ಎಲ್ಲಿಗೆ ಹೋದ್ರು ಏನಾದ್ರು ಅಂತ.
ಹಾಂ ಹೌದು, ಅದೇ ಅದೇ ಅದಕ್ಕೆ ಈಗ ಹಾಂ ಅದೇ ಅದೇ ಅದಕ್ಕೆ ನಾವೀಗ ಇಷ್ಟುವರೆಗಂಟ ನಾವು ಸುಮ್ಮನೆ ಇದ್ದದಂದರೆ ನಮ್ಗೆ ಏನು ಮಾಡಬೇಕಂತೇಳಿ ಇದು ಆಗಲಿಲ್ಲ.
ಈಗ ಅವ್ರು ನನಗೆ ಗೊತ್ತಿಲ್ಲ ಅಂತ ಹೇಳಲ್ಲ ಅಂದ್ರೆ ಈಗ ನಿಮ್ಮನೆ ಹೆಣ್ಮಗ್ಳು ತಾನೆ, ಅದಂಗೆ ಸುಮ್ಮನೆ ಇರೋಕ್ಕಾಗುತ್ತೆ? ಹ್ಞೂ ಹ್ಞೂ.
ಯಾರ ಹತ್ರ ಮಾತಾಡಬೇಕು ನಂತರ ನಾವು ಮಾತ್ರ ಅಷ್ಟು ಹೋರಾಡುವಷ್ಟು ನಮ್ಮ ಹತ್ತಿಗೆ ತಾಕತ್ತು ಸಹ ಇಲ್ಲ.
ಯಾಕೆಂದರೆ ಒಬ್ಬಳೇ ಬಂದು ಮಿಸ್ ಆಗಿದ್ದಾಳೆ ಅಂದರೆ ನಿಮ್ಮ ಅನುಮಾನ ನಿಮ್ಮ ಅದು ಬೇರೆ ಅವಾಗಿರುತ್ತೆ ಇತ್ತು, ಬಟ್ ಕರ್ಕೊಂಡು ಹೋದವರು ಮತ್ತೆ.
ಒಬ್ಬಳೇ ಅಲ್ಲ, ನಮಗೆ ಅನುಮಾನ ಅವರಿರೋದು, ಅವ್ರು ಕರ್ಕೊಂಡೋಗಿರೋರ ಮೇಲೆ ಅನುಮಾನ ಇರೋದು. ಈಗ ಇವರ ಹತ್ರ ಸಹ ಹೇಳಿರೋದು ಸಹ ನಾವು ಅವ್ರ ಹತ್ರ ಎಲ್ಲ ಓಪನ್ ಆಗಿ ಹೇಳಿದ್ದೇವೆ.
ಹ್ಞೂ ಹ್ಞೂ.
ಹೌದು, ಅದು ತನಿಖೆ ಮಾಡ್ತಾರೆ. ತನಿಖೆ ಮಾಡಿದಾದ್ಮೇಲೆ ಯಾರು
ವಾಪಸ್ ಬಂದವಳು ಏನಂತ ಹೇಳಿದ್ರು ಅವರು? ಹಾಂ, ಏನು ಕರ್ಕೊಂಡು ಹೋದವರು?
ಅವರು ನಮ್ಮ ಹತ್ರ ಈಗ ಮಾತಾಡೋದಿಲ್ಲ.
ಹಾಂ, ಅಲ್ಲ ಆವತ್ತೇನು ಹೇಳಿದ್ರು?
ಅವತ್ತು ನಮಗೆ ಗೊತ್ತಿಲ್ಲ ಅಂತಲೇ ಹೇಳಿದ್ರು, ಯಾವ ಕಾರಣಕ್ಕೂ ಗೊತ್ತಿಲ್ಲ ಅಂತ.
ಹಾಂ
ನಮ್ಮ ಹತ್ರ ಪ್ರೂಫ್ ಇಲ್ಲ.
ಹಾಂ.
ನಾವು ಏನು ಈಗ ಹಾಗೆಲ್ಲದ್ರ ಮೊಬೈಲೆಲ್ಲ ಉಂಟು, ವೀಡಿಯೋ ಎಲ್ಲ ಮಾಡ್ಬೋದು, ಬೇಕಾದರೆ ಇದು ತೆಗಿಬೋದು. ಆಗ ನಮಗೆ ಅಷ್ಟು ಇದು ಆಗಲಿಲ್ಲ, ಗೊತ್ತಾಗಲಿಲ್ಲ.
ಆಗೆಲ್ಲ ಅವ್ರ ಹತ್ರ ಸಹ ಮೊಬೈಲೆಲ್ಲ ಇರಲಿಕ್ಕಿಲ್ಲ, ನಿಮ್ಮ ತಂಗಿ ಹತ್ರ ಇರಲಿಲ್ಲ.
ಅವರ ಹತ್ರ ಮೊಬೈಲ್, ತಂಗಿ ಹತ್ರ ಮೊಬೈಲ್ ಇರಲಿಲ್ಲ, ಇಲ್ಲ.
ಇವರು ಹೋದವ್ರ ಹತ್ರ?
ಅವರ ಹತ್ರ ಮೊಬೈಲ್ ಇತ್ತು, ಅವರ ಮೊಬೈಲಲ್ಲಿ ನನಗೆ ಫೋನ್ ಮಾಡಿ ಹೇಳಿ.
ಹಾಂ ಹಾಂ.
ಹಾಂ,
ನಿಮ್ಮೂರಲ್ಲಿ ಈ ಥರ ಮತ್ತೆ ಬೇರೆ ಯಾವಾರ ಪ್ರಕರಣಗಳಾಗಿದಾವ ನಿಮ್ಮೂರಲ್ಲಿ?
ನಮ್ಮೂರಲ್ಲಿ ಬೇರೆ ಇಲ್ಲ, ಬೇರೆ ಪ್ರಕರಣ ಆಗಲಿಲ್ಲ. ಮತ್ತು ನಾವು Dharmasthala ಕ್ಕೆ ಹೋಗಿದ್ದಲ್ಲ ಅಂತ ಅಷ್ಟು ಹೇಳ್ಬೋದು ಅಷ್ಟೇ. ಮತ್ತು ನಾವು Dharmasthala ಮೇಲೆ ಅವರ ಮೇಲೆ ಹಾಕುವಾಗೆ ನಾವು ಇಲ್ಲ, ಅದು ತನಿಖೆ ಮೇಲೆ ಗೊತ್ತಾಗ್ತದೆ ಯಾರು.
ಅಲ್ಲ, ಈಗ ಧರ್ಮಕ್ಷೇತ್ರ ದೇವರು ಅಂತಂದ್ರೆ ಲಕ್ಷಾಂತರ ಜನ ಬರ್ತಾರೆ ಹೋಗ್ತಾರೆ.
ಅಲ್ಲ, ಅದು ಕ್ಷೇತ್ರದ ಬಗ್ಗೆ ನಾವು ಏನು ಹೇಳುವುದಿಲ್ಲ.
ಹಾಂ
ಅಲ್ಲ, ನನ್ನ ಹತ್ರ ಹೇಳಿದ್ದ ಅವರಾಗೆ ಅಲ್ಲಿಗೆ ಹೋಗ್ತೇನೆ ಅಂತ.
ಹಾಂ.
ಆದ್ರೆ ಈಗ ಹೇಳಲೇಬೇಕಲ್ಲ ನಾವು ಇಂಥ ಇಂಥ ಕಡೆಗೆ ಹೋಗ್ತೇನೆ ಅಂತ ಹೇಳಿದ.
ಈಗ ನಿಮಗೆ ಏನು ಧೈರ್ಯ ಬಂತಾ? ಯಾಕೆ ಈಗ ಬಂದು ಕೊಡ್ಲಿಕ್ಕೆ ಕಾರಣ?
ಧೈರ್ಯ ಬಂದದಂದರೆ ನಮಗೆ ಯಾರು ರಾಜಕೀಯ ಹತ್ರ ನಾವು ಯಾರ ಹತ್ರನೂ ಹೇಳಲಿಕ್ಕೆ ಹೋಗಲಿಲ್ಲ. ಧೈರ್ಯ ಬಂದದ್ದು ಈಗ ಎಲ್ಲ ಹೇಳ್ತಾ ಇದ್ದಾರಲ್ಲ ನೋಡಿ, ಒಂದು ಕಂಪ್ಲೇಂಟ್ ಕೊಟ್ಟರೆ ಹುಡುಕಿ ಕೊಡ್ತಾರೆ ಅಂತ. ಒಂದು ನೋಡೋಣ, ನಾವು ಸಹ ಒಂದು ಕಂಪ್ಲೇಂಟ್ ಕೊಟ್ಟರೆ ನಮಗೆ ಒಂದು ಸಲ ಮತ್ತು ಅದು ಈಗ ಅದೇ ಇದ್ರ ಮೇಲೆ ನಮಗೆ ತುಂಬ ನಂಬಿಕೆ ಇದೆ.
ನೀವೇ ತಿಳ್ಕೊಂಡು ಬಂದ್ರಾ ಅಥವಾ ಯಾರೋ ನಿಮ್ಗೆ ಹೇಳಿದ್ರಾ ಹೋಗಿ ಒಳ್ಳೇದ ನ್ಯಾಯ ಸಿಗ್ತದೆ ಅಂತ ಏನಾದ್ರು ಹೇಳಿದ್ರ?
ಇಲ್ಲ, ಯಾರು ಹೇಳಿಲ್ಲ ನಮಗೆ, ಇಲ್ಲ ಬೇರೆ ಯಾರು ಹೇಳಿಲ್ಲ ನಮಗೆ. ನಮ್ಮ ಇದರಲ್ಲೇ ನಾವು ಬಂದದ್ದು. ಬೇರೆ ನಮಗೆ ಅವರು ಇವರು ರಾಜಕೀಯವರು ಯಾರು ನಮಗೆ ಅಲ್ಲಿಗೆ ಹೋಗಿ.
ಹೇಳಿ ಅವರ ಬಗ್ಗೆ ಸ್ವಲ್ಪ ಹೇಳಿ, ಹೆಸರು ಅದು ಇದೆಲ್ಲ, ಎಷ್ಟು ಏಜ್ ಆಗಿತ್ತು ನಿಮ್ಮ
ಯಾರ್ದು
ನಿಮ್ಮ ತಂಗಿ ಅವಾಗ?
ತಂಗಿದ್ದು?
ತಂಗಿಗೆ 17 ವರ್ಷ, ಅವಳು ಹೋಗುವಾಗ 17 ವರ್ಷ.
ಅವಾಗ
ಈಗ?
ಹೇಮಾವತಿ ಅಂತ ಹೆಸರು.
ಹಾಂ, ಸರಿಯಾಗಿ ಎಷ್ಟು ವರ್ಷ ಆಯ್ತು ಈಗ?
ಹಾಂ, ಅದೇ 2012ರಲ್ಲಿ ಹೋಗಿದ್ದು, ಈಗ 2000 25.
25.
ಅಲ್ಲಿ ನಮ್ಮ ತಾಯಿ ಅದೇ ಚಿಂತೆಯಲ್ಲಿದ್ದಾರೆ ಈಗ ಸಹ ಇದೆ. ನಮ್ಮ ತಾಯಿ ಉಂಟಲ್ಲ, ಅದೇ ಚಿಂತೆಯಲ್ಲಿದ್ದಾರೆ. ಅವರು ಸ್ವಲ್ಪ ಮಾನಸಿಕ ಸಹ ಅದರಲ್ಲಿ ಆಗಿದೆ. ಅದಕ್ಕೋಸ್ಕರ ಈಗ ನಾವು ಅವರು ಇರುವಾಗಲೇ ಒಂದು ಏನಾದರೂ ಗೊತ್ತಾದರೆ ನಮಗೂ ಸಹ ಒಂದು ಧೈರ್ಯ ಆಗ್ತದಲ್ಲ ಅಂತೇಳಿ.
ಒಟ್ಟಾರೆಯಾಗಿ ಕೇಸ್ ಮೇಲೆ ಕೇಸ್ ಅಂತೂ ಬರ್ತಾ ಇದೆ. ಬಟ್ SIT enquiry investigation ಇನ್ನು ಹೆಚ್ಚು ಮುಂದಕ್ಕೆ ಸಾಗಲ್ಲ ಅನ್ನೋ ರೀತಿಯಲ್ಲಿ ಸರ್ಕಾರ, ಆಡಳಿತ ವಿಪಕ್ಷಗಳ ಸ್ಟೇಟ್ಮೆಂಟ್ ವಿಧಾನಸಭೆಯಲ್ಲಿಯೇ ಮೊಳಗ್ತಿರೋದು ನೋಡಬೇಕು. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.